ಈ ವಾರದ ವೈಷ್ಣವ ಸದಾಚಾರ ವಿಷಯ ಪ್ರಸಾದವನ್ನು ಹೇಗೆ ಬಡಿಸುವುದು ಅಂತ. ಪ್ರಸಾದವನ್ನು ಬಡಿಸುವುದು ತುಂಬ ಪರಿಶುದ್ಧವಾದಂತಹ ವಸ್ತ್ರಗಳನ್ನು ನಾವು ಧರಿಸಬೇಕು. ಮತ್ತು ಪರಿಶುದ್ಧವಾದಂಥ ಮನಸ್ಸಿನಿಂದ ಪ್ರಸಾದವನ್ನು ಬಡಿಸಬೇಕು. ಮತ್ತು ಬಿಸಿ ಬಿಸಿ ಇರುವಾಗಲೇ ಪ್ರಸಾದವನ್ನು ಬಡಿಸಬೇಕು. ಪ್ರಸಾದ ಬಡಿಸುವಾಗ ಅಂದರೆ ವೈಷ್ಣವ ಉಡುಪನ್ನೇ ಧರಿಸಬೇಕು. ಮಾತಾಜೀಸು ಸೀರೆಗಳನ್ನು ಮತ್ತು ಪ್ರಭುಸು ಧೋತಿಯನ್ನು ಧರಿಸಬೇಕಾಗುತ್ತೆ. ಸಿಹಿ ಮತ್ತು ಖಾರ ಪದಾರ್ಥಗಳನ್ನು ಅಂದರೆ ಪ್ರಸಾದವನ್ನು ಸರಿಯಾಗಿ ಬಡಿಸಬೇಕು. ಬಲಗೈಯಲ್ಲೇ ಪ್ರಸಾದವನ್ನು ಬಡಿಸಬೇಕು. ಮೊದಲು ನೀರನ್ನು ಕೊಡಬೇಕು. ಖಾರ ಪ್ರಸಾದ ಫಸ್ಟು ಬಡಿಸಬೇಕು. ಖಾರ ಪ್ರಸಾದ ಅಂದರೆ ಅನ್ನ, ಸಾಂಬಾರು ಮತ್ತು ಚಪಾತಿ, ಪಲ್ಯ ಈ ಥರ ಖಾರವನ್ನು ಫಸ್ಟು ಬಡಿಸಬೇಕಾಗುತ್ತೆ. ನಂತರ ಸಿಹಿ ಪದಾರ್ಥವನ್ನು, ಪಾಯಸ ಈ ಥರವನ್ನು ನಾವು ಬಡಿಸಬೇಕು. ಮತ್ತು ಸಮಾನವಾಗಿ ಬಡಿಸಬೇಕು, ಅಂದರೆ ಭೇದ ಭಾವ ಮಾಡಬಾರ್ದು. ಈ ಥರ ಸಮಾನವಾಗಿ ಪ್ರಸಾದವನ್ನು ಎಲ್ಲರಿಗೂ ಬಡಿಸಬೇಕು. ಮತ್ತು ಯಾರು ಅಡುಗೆ ಮನೆಯಲ್ಲಿ ಭಗವಂತನಿಗೆ ಭೋಗವನ್ನು ಯಾರು ತಯಾರು ಮಾಡ್ತಾರೋ ಅವರು ಬಿಟ್ಟು ಬೇರೆಯವರು ಅದರ ಒಳಗಡೆ ಯಾರೂ ಹೋಗಬಾರ್ದು. ಮತ್ತು ಪ್ರಸಾದ ನಂತರ ಸ್ವಚ್ಛವಾಗಿ ಆ ಪ್ರದೇಶವನ್ನು ಸ್ವಚ್ಛಗೊಳಿಸಬೇಕು. ಹರೇ ಕೃಷ್ಣ.